ಪ್ರತಿ ಒಂದರಲ್ಲೂ ಸ್ಕ್ಯಾಮ್, ಪ್ರತಿ ಒಂದರಲ್ಲೂ ಸುಳ್ಳು, ಪ್ರತಿ ಒಂದರಲ್ಲೂ ಮೋಸ. ನಾವು ಏನೋ ಒಂದಷ್ಟು ಜನ ಅಭಿಮಾನಿಗಳನ್ನ ಕರೆಸ್ಬಿಟ್ಟವ್ರೆ, ಬಂದವರೆಲ್ಲ ಒಂದು ಆರು ಜನ ಯಾರು ಇದು ಉಳ್ಕೊಂಡಿದ್ದಾರೋ ಅವರೆಲ್ಲ ಅಭಿಮಾನಿಗಳ ಜೊತೆ ಮಾತಾಡ್ತಾರೆ. ಎಲ್ಲೋ ಸಪ್ರೇಟ್ ಫ್ಯಾನ್ ಬೇಸ್ ಇರಬೇಕು ಅಂತ ನಾವು ತಿಳ್ಕೊಂಡ್ರೆ ಒಳಗಡೆ ಎಂಥ ಮೋಸ ಮಾಡೋ ಜನಗಳಿಗೆ ಆಚೆ ಕಡೆ ನೋಡೋರು ಗೊತ್ತಾಗಲ್ಲ. ಸೋಷಿಯಲ್ ಮೀಡಿಯಾ ಅಂದ್ರೆ ಏನು, ಅಂದರೆ ನೀವು ಹೇಳೋದೆಲ್ಲ ನಾವು ನಂಬಿಡ್ತೀವಿ ಅಂತ. ಸಾಕ್ಷಿ ಸಮೇತ ಸಿಕ್ಕಿದ್ದಾರೆ ಇವತ್ತು ವೋಟಿಂಗಲ್ಲೂ ಅಷ್ಟೇ ಸಾಕ್ಷಿ ಸಮೇತ ಸಿಗಾಕತ್ತೀರ. ನಾಳೆ ನಾಳಿದ್ರಲ್ಲಿ ನೀವು ಯಾರು ಗೆಲ್ಲಿಸ್ಬೇಕು ಅನ್ಕೊಂಡಿದ್ದೀರಾ, ಯಾರು ಬಿಡಬೇಕು ಅಂತಿದ್ದಾರೆ ಎಲ್ಲ ಗೊತ್ತಾಗುತ್ತೆ. ಏನೋ ಅದು ವಿಚಾರ ಅಂತ ಹೇಳ್ತೀನಿ ಅದಕ್ಕೆ. ಅದಕ್ಕಿಂತ ಮುಂಚೆ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೋತ್ಸಾಹ ಮಾತ್ರ ಅಲ್ಟಿಮೇಟು. ನೀವು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ ಇಲ್ಲಿಂದನೇ ಒಂದು ಸಲ್ಯೂಟ್ ಹೊಡಿತಾ ಇದ್ದೀನಿ. ದಯವಿಟ್ಟು ಈಗ ನನ್ನ ಸಪೋರ್ಟ್ ಮಾಡಿ. ಯಾರು ವಿಡಿಯೋ ನೋಡ್ತಾರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪೂರ್ತಿ ವಿಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮ್ಮ ಕಮೆಂಟು ಕೂಡ ನನಗೆ ಅಷ್ಟೇ ಮುಖ್ಯ. ಅದು ಪಾಸಿಟಿವ್ ಇರಲಿ, ನೆಗೆಟಿವ್ ಇರಲಿ, ತಪ್ಪಿದ್ರೆ ತಪ್ಪನ್ನ ಒಂದು ತಿದ್ಕೋತೀನಿ, ಸರಿ ಇದ್ದರೆ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ, ಏನಪ್ಪ ಅದು ವಿಚಾರ ಅಂತಂದರೆ, ಫಸ್ಟು ನಿನ್ನೆ ಮೊನ್ನೆಯಿಂದ ಬರ್ತಾ ಇರ್ತಕ್ಕಂಥ ಪ್ರೋಮೋ ಪ್ರೋಮೋದಲ್ಲಿ ಏನು ತೋರಿಸ್ತಾ ಇದ್ದೀರಾ ನೀವು? ಅಭಿಮಾನಿಗಳು ಮನೆಯೊಳಗಡೆ ಬಂದಿದ್ದಾರೆ. ಅಭಿಮಾ ಅಂದರೆ ಹೆಂಗೆ ಅಂತಂದರೆ ನಿಮಗೆ ಬಿಡಿಸಿ ಬಿಡಿಸಿ ಹೇಳ್ಬಿಡ್ತೀನಿ. ಮೋಕ್ಷಿತಾಗೆ ಫ್ಯಾನ್ ಬೇಸ್ ಇದೆ, ಇಲ್ಲ ಅಂತ ನಾವು ಕ್ವಶನ್ ಮಾಡೋಂಗಿಲ್ಲ. ಭವ್ಯಾಗೂ ಇದೆ, ತ್ರಿವಿಕ್ರಮ್ಗಿದೆ, ಮಂಜಣ್ಣಂಗಿದೆ, ಆಮೇಲೆ ಹನುಮಂತುಗಿದೆ, ತ್ರಿವಿಕ್ರಮ್ಗಿದೆ, ಎಲ್ರಿಗೂ ಫ್ಯಾನ್ ಬೇಸ್ ಇದೆ, ಹೌದಲ್ವಾ? ಕರ್ಸೋಂಗಿದ್ರೆ ಫ್ಯಾನ್ಸ್ಗಳನ್ನೇ ಕರೆಸ್ಬೇಕು. ಅದು ಬಿಟ್ಬಿಟ್ಟು ನೀವು ಒಂದು ಪೇಯ್ಡ್ ಫ್ಯಾನ್ಸ್ಗಳವರು ಅಂದರೆ, ಪೇಯ್ಡ್ ಫ್ಯಾನ್ಸ್ ಅಂದರೆ ಹೆಂಗೆ ಅಂತಂದರೆ ದುಡ್ಡು ಕೊಟ್ಬಿಟ್ಟು ಬಂದು ಚಪ್ಪಾಳೆ ತಟ್ಟುವಂಥವ್ರು. ಓಕೆ, ಸ್ಟೇಜ್ ಮೇಲೆ ಅದಕ್ಕೆ ಒಂದಷ್ಟು ನಡೀತವೆ, ಅದು ಆಚೆ ಕಡೆ ವಿಚಾರ ಗೊತ್ತಾಗ್ತಿರಲಿ ಅಂತ. ಆದರೆ ನಿನ್ನೆ ಮೊನ್ನೆಯಿಂದ ಮಾಡ್ತಾರೆ ಸ್ಕ್ಯಾಮ್ ಏನು ಗೊತ್ತಾ? ನೀವು ಈ ಫೋಟೋದಲ್ಲಿ ನೋಡ್ತಾ ಇರ್ಬೋದು ನೋಡಿ. ಈ ಫೋಟೋದಲ್ಲಿ ಈ ಫೋಟೋದಲ್ಲಿ ನೋಡಿದ್ರ ಈ ಫೋಟೋದಲ್ಲಿ ತ್ರಿವಿಕ್ರಮ್ ಕೈ ಎಳೆದು ಮಾತಾಡ್ತಾ ಇರ್ತಕ್ಕಂಥ ವ್ಯಕ್ತಿ ಅವ್ರ ಹಿಂದ್ಗಡೆ ಇರೋರೆಲ್ಲ ಮತ್ತೆ ಅದೇ ಹನುಮಂತು ಬಂದಾಗಲೂ ಬರ್ತಾರೆ, ನೋಡ್ಬೋದು ನೀವು. ನೋಡಿದ್ರ? ಇದಕ್ಕಿಂತ ಸಾಕ್ಷಿ ಬೇಕಾ? ಅಂದರೆ ಹನುಮಂತು ವೋಟ್ ಮಾಡಿದವರು ತ್ರಿವಿಕ್ರಮ್ಗೆ ವೋಟ್ ಮಾಡ್ತಾರಾ? ತ್ರಿವಿಕ್ರಮ್ಗೆ ವೋಟ್ ಮಾಡಿದವರು ಭವ್ಯನ್ಗೆ ವೋಟ್ ಮಾಡ್ತಾರಾ? ಇವರೆಲ್ಲ ಯಾರು ಗೊತ್ತಾ? ಆ್ಯಕ್ಚುಲಿ ನೀವು ನೋಡ್ತಾ ಇರೋ ಸಬ್ಸ್ಕ್ರೈಬರ್ಸ್ಗಳು ಇದನ್ನು ಕರೆಕ್ಟಾಗಿ ಕಂಡು ಕರೆಕ್ಟಾಗಿ ನಾನು ನೋ ನಾನು ಹೇಳಿದ ಇಷ್ಟ ಆಗಿದ್ದರೆ ದಯವಿಟ್ಟು ಕಮೆಂಟ್ ಮಾಡಿ, ಕರೆಕ್ಟ್ ಗುರು ನೀನು ಮಾತಾಡಿದ್ದು ಅಂತ ಅಂದ್ಬಿಟ್ಟು. ಇವರೆಲ್ಲ ಬಂದು ಆಚೆ ಕಡೆ ಫ್ಯಾನ್ಸ್ ಅಲ್ಲ, ಇವರೆಲ್ಲ ಬಿಗ್ ಬಾಸ್ ಟೀಮ್ ಏನವರು ಎಕರೆಗಟ್ಟಲೆ ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಬಿಗ್ ಬಾಸ್ ಟೀಮ್ ಅವರು. ಅಲ್ಲಿ ಒಳಗಡೆ ಕೆಲಸ ಮಾಡ್ ಮಾಡುವಂತಹ ಒಂದು ಪ್ರಾಜೆಕ್ಟ್ ಟೀಮ್ ಇರ್ಬೋದು, ಇಲ್ಲ ಅಂತಂದರೆ ಗೇಮ್ಸ್ ಕ್ರಿಯೇಟ್ ಮಾಡೋ ಟೀಮ್ ಅವ್ರು ಇರ್ಬೋದು, ಇಲ್ಲಾಂದರೆ ಅಲ್ಲಿ ಕಸ ಗುಡಿಸುವಂಥ ಲೇಬರ್ಸ್ ಇರ್ಬೋದು, ಇಲ್ಲಾಂದರೆ ಎಡಿಟರ್ಸ್ ಇರ್ಬೋದು. ಇಲ್ಲಿ ಒಳಗಡೆ ಕೆಲಸ ಮಾಡ್ತಾ ಇರ್ತಕ್ಕಂಥ ವರ್ಕರ್ಸ್ನೇ ಕರ್ಕೊಂಡು ಬಂದು ಜನಗಳನ್ನ ಗುಗ್ಗು ಮಾಡಿ ಬಿಸಾಕ್ಬಿಟ್ರು ನಿನ್ನೆ. ಇವತ್ತು ಇವತ್ತು ತೋರಿಸ್ತಾರೆ ನೋಡಿ ನಿಮಗೆಲ್ಲ. ನಿನ್ನೆ ನಿನ್ನೆ ವೀಡಿಯೋ ನೋಡಿ, ಹಿಂದ್ಗಡೆ ರೀಕ್ಯಾಪ್ ಹೋಗ್ಬಿಟ್ಟು ಇವತ್ತು ವೀಡಿಯೋ ನೋಡಿ, ಅದೇ ಜನ, ಅದೇ ಹೆಂಗಸರು, ಅದೇ ಮಕ್ಕಳು, ಅದೇ ಜನ, ಆದರೆ ಡಿಫ್ರೆಂಟ್ ಡಿಫ್ರೆಂಟ್ ಬಟ್ಟೆ ಹಾಕೊಂಡ್ಬರ್ತಾರೆ ಅಷ್ಟೇ, ಇನ್ನೇನಿಲ್ಲ. ಒಂದು ದಿನ ಒಂದು ಕಾಸ್ಟ್ಯೂಮಲ್ಲಿ ಇರ್ತಾರೆ, ಮಾರನೇ ದಿನ ಬೇರೆ ಕಾಸ್ಟ್ಯೂಮಲ್ಲಿ ಇರ್ತಾರೆ. ಅಂದರೆ ಮಾತಾಡೋದು ಎಲ್ಲ ಸ್ಕ್ರಿಪ್ಟೆಡ್ ಒಳಗಡೆ. ಅವ್ರು ಯಾರೂ ನೀವು ನಂಬಲ್ಲ, ಅವ್ರು ಯಾರು ಕೂಡ ಅಭಿಮಾನಿಗಳಲ್ಲ, ಇವ್ರಿಗೆ ಅಭಿಮಾನಿಗಳಲ್ಲ. ಅಲ್ಲಿ ಬಿಗ್ ಬಾಸ್ ಟೀಮಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ವರ್ಕರ್ಸ್ ಇವರೆಲ್ಲ, ಆಯಿತಾ? ಸರಿ ಆಯಿತು, ಅವ್ರವ್ರದ್ದು ಒಂದು ಟಿ ಆರ್ ಪಿಗೋಸ್ಕರ ಏನೋ ಮಾಡ್ಕೋತಾರೆ ಬಿಡುಗರು. ಆಚೆ ಕಡೆ ಬಂದರೆ ಜನಕ್ಕೆ ಒಳಗಡೆ ವಿಚಾರ ಗೊತ್ತಾಗ್ಬಿಡ್ತದೆ. ಓಕೆ, ಅದು ಪಾರ್ಟ್ ಆಫ್ the life, ಒಂದು ಪಾರ್ಟ್ ಆಫ್ the game ಇರ್ಬೋದು, ಬಿಟ್ಟಾಕ್ಬಿಡೋಣ. ಸೊ ನೆಕ್ಸ್ಟ್ ವೋಟಿಂಗ್ ಪ್ರಕಾರ ಬರ್ತೀನಿ. ನಾನು ನಿನ್ನೆಯಿಂದ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಅಷ್ಟು ಏನು ರಿಸಲ್ಟ್ಗಳು ಬರ್ತವೆ, ಇವ್ರು ಗೆಲ್ತಾರೆ ಅವ್ರು ಗೆಲ್ತಾರೆ ಅಂತ ಒಂದು ಪೋಲಿಂಗ್ ಹಾಕ್ತಾರೆ. ಆ ಪೋಲಿಂಗ್ ಪ್ರಕಾರ ನೋಡಿದ್ರೆ ಇವರು ಮಾಡ್ತಾ ಇರೋದು, ಬಿಗ್ ಬಾಸ್ ಟೀಮ್ ಮಾಡ್ತಾ ಇರೋ ಪ್ರಕಾರ ನೋಡಿದ್ರೆ ಯಾವುದೇ ಥರ ಹನುಮಂತು ಗೆಲ್ಲೋಗಿಲ್ಲ, ಗೆಲ್ಲೋದಿಲ್ಲ, ಗೆಲ್ಲುವಾಗಿಲ್ಲ ಅಂದರೆ ಗೆಲ್ಲೋದೇ ಇಲ್ಲ ಹನುಮಂತು. ಆದರೆ ವೋಟಿಂಗ್ ಪ್ರಕಾರ ಹೋದರೆ Kannada entertainment ಮತ್ತು ಎ ಕೆ ಸ್ಟುಡಿಯೋ, ಆಮೇಲೆ ಶಿವ ಕ್ರಿಯೇಷನ್ಸು, ಮತ್ತು ಇನ್ನೊಂದಷ್ಟು ನೀವು ನೋಡ್ಬೋದು ಸ್ಕ್ರೀನ್ ಮೇಲೆ ಎಲ್ಲ ಕಡೆಯೂ ಹನುಮಂತು ಅವ್ರಿಗೆ ಫಿಫ್ಟಿ ಪ್ಲಸ್ಸು ಇಲ್ಲ ಅಂತಂದರೆ ಫಾರ್ಟಿ ಫೈವ್ ಪ್ಲಸ್ಸೇ ಬಂದಿರೋದು ಓಟು. ಆಮೇಲೆ ನಾನು ನೆನ್ನೆನೇ ಹೇಳಿದ್ದೆ ನಿಮಗೆ ತ್ರಿವಿಕ್ರಮ್ ಅವ್ರಿಗೆ ಅಷ್ಟು ಅಂದರೆ ಥರ್ಡ್ ಪ್ಲೇಸ್ ಆ ಒಂದು ಕ್ಯಾಟಗರಿಲಿ ಬರ್ತಾರೆ ಅಂತ. ಸೊ ಇಲ್ಲೂ ಕೂಡ ಅದೇ ಸಾಬೀತಾಗಿದೆ. ಇದು ಯಾವುದು ನನ್ನ ಒಂದು ನನ್ನ ಚಾನಲಲ್ಲಿರೋ ಒಂದು ಪೋಲಿಂಗ್ ಅಲ್ಲ, ಇದು ಬೇರೆ ಚಾನಲ್ಗಳ ಚಾನಲ್ಗಳಲ್ಲಿರೋ ಪೋಲಿಂಗ್ಗಳು. ಅದನ್ನೇ ಬೇಸ್ ಮಾಡಿ ನಾನೀಗ ಹೇಳ್ತಾ ಇರೋದು ನಿಮಗೆ. ಅದರಲ್ಲಿ ಭವ್ಯ ಅವ್ರಿಗೆ ನಾನು ಏನು ಪ್ರೆಡಿಕ್ಟ್ ಮಾಡಿದ್ದೆ, ಸಿಕ್ಸ್ತ್ ಪ್ಲೇಸು, ಅವ್ರ ಎಲಿಮಿನೇಷನ್ ಆದರೆ ಸಿಕ್ಸ್ತ್ ಪ್ಲೇಸಲ್ಲಿ ಎಲಿಮಿನೇಷನ್ ಆಗೋದು. ಹಾಗೆ ರಜತ್ ಕಿಶನ್ ಅವರು ಅವ್ರು ಬಂದು ಫಿಫ್ತ್ ಪ್ಲೇಸಲ್ಲಿ ಎಲಿಮಿನೇಷನ್ ಆಯ್ತಾರೆ. ಅದಾದಮೇಲೆ ಬರೋದು ಮೋಕ್ಷಿತ ಇಲ್ಲ ತ್ರಿವಿಕ್ರಮ್, ಇವರಿಬ್ಬರಲ್ಲಿ ಒಬ್ಬರು ಬರ್ತಾರೆ. ಅಕಸ್ಮಾತ್ ಏನಾದರೂ ಗೇಮಲ್ಲಿ ಚೇಂಜಸ್ ಪ್ಲಾನಿಂಗ್ಸ್ ಆದರೆ ಮಂಜು, ತ್ರಿವಿಕ್ರಮ್, ಮೋಕ್ಷಿತ ಈ ಒಂದಷ್ಟು ಜನದಲ್ಲಿ ಒಂದು ರನ್ನರ್ ಅಪ್ ಇದಾಗ್ಬೋದು. ಬಟ್ ಫಿನಾಲೆಗೆ ನೀವು ನಂಬಲ್ಲ, ವೋಟಿಂಗ್ ಪ್ರಕಾರ ತಗೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ಹನುಮಂತನೇ ವಿನ್ ಆಗೋದು. ಇದು ನಾವು ಸುಮ್ಮನೆ ಜಂಬು ಕೇಳ್ಕೊಳ್ಳೋದು ಅಂತಲ್ಲ, ನಾನು ಇಲ್ಲಿ ಏನು ಪೋಲಿಂಗ್ ಹಾಕಿದ್ರೆ ಪೋಲಿಂಗ್ ಪ್ರಕಾರ ನಾನು ಪ್ರೆಡಿಕ್ಟ್ ಮಾಡಿ ಹೇಳ್ತಾ ಇರೋದು. ಸೊ ಇದು ಸುಳ್ಳಾದರೂ ಆಗ್ಬೋದು, ಯಾಕಂದ್ರೆ ಹನುಮಂತು ಅವರೇ ವಿನ್ ಕೊಡ್ಬೋದು, ಯಾಕಂದ್ರೆ ಅವ್ರಿಗೆ ಅಷ್ಟು ಫ್ಯಾನ್ ಬೇಸ್ ಇದೆ. ಬಟ್ ಇವರು ಆ ಥರ ಮಾಡೋದು ನನಗೇನೋ ಡೌಟು, ವ್ಯಕ್ತಿತ್ವ ಎಲ್ಲ ಲೆಕ್ಕಕ್ಕೆ ಬರಲ್ಲ. ಅಲ್ಲೇನಂತಂದರೆ ಅಲ್ಲಿ ಆ ಸ್ವಂತ ಚಾನಲಲ್ಲಿ ಕೆಲಸ ಮಾಡುವಂಥ ದತ್ತುಪುತ್ರ ದತ್ತುಪುತ್ರಿಯರು ಈ ಥರ ಒಂದು ಕ್ಯಾಟಗರಿಲಿ ಹೋಗ್ತಾರೆ. ಸೊ ಆ ಥರ ಆದರೆ ಹಂಡ್ರೆಡ್ ಪರ್ಸೆಂಟ್ ಇದು ಮೋಸದಾಟ. ನೆಕ್ಸ್ಟ್ ಸರಿಂದ ನಮ್ಮ ಸುದೀಪ್ ಅಣ್ಣವರು ದಯವಿಟ್ಟು ಈ ಬಿಗ್ ಬಾಸ್ನ ಮಾಡಬೇಡಿ, ಇಲ್ಲಿಗೆ ಸಾಕು. ಒಂದು ಗೇಮ್ ಅಂತ ಮಾಡಿದ್ರೆ ಫಸ್ಟ್ ಸೀಸನಲ್ಲಿ ಮಾಡಿದ್ರಲ್ಲ ಆ ಥರ ಮಾಡಿ, ಒಳ್ಳೆ ವ್ಯಕ್ತಿಗಳನ್ನ ಕರ್ಕೊಬನ್ನಿ, ಜಗಳಾಡೋರು ಬೇಡ. ಅದಲ್ಲದೆ ಪರಮ್ ಅವ್ರು ಏನಾದರೂ ನೆಕ್ಸ್ಟ್ ಸೀಸನಿಂದ ಮಾಡಿದ್ರೆ, ಪರಮ್ ಅವ್ರು ಮಾಡಿದ್ರೆ ಮಾತ್ರ ಬಿಗ್ ಬಾಸ್ಗೆ ಕಿಚ್ಚ ಸುದೀಪ್ ಅವ್ರು ಬರ್ಬೋದೇನೋ. ಈ ಟೀಮ್ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ಜನ ನೋಡಲ್ಲ, ನಾವು ನೋಡಲ್ಲ, ನಾವು ನೋಡಲಿಲ್ಲ ಅಂತೇನು ಬಿಗ್ ಬಾಸ್ ಮಾಡಿದ್ರು ಅದರಿಂದ ಏನು ನಮಗೇನು ಲಾಸ್ ಆಗಲ್ಲ, ಅವ್ರಿಗೇನು ಇದಾಗಲ್ಲ. ಸೊ ಹಂಗಾಗುತ್ತೆ. ಭವ್ಯ ಅಂತೂ ಗೆಲ್ಲಲ್ಲ ಗುರು, ಒಂದಂತೂ ಫಿಕ್ಸು. ಭವ್ಯ ಅವ್ರು ಏನಾದ್ರು ಗೆಲ್ಸಿದ್ರೆ ವೋಟಿಂಗ್ ಪ್ರಕಾರ ಗೆಲ್ಲಲ್ಲ, ಗೆದ್ದರೆ ಅವ್ರ ಪ್ರಕಾರ ಗೆಲ್ಬೋದು. ಅಕಸ್ಮಾತ್ ಭವ್ಯ ಗೆದ್ದರೆ ಅದು ಕಲರ್ಸ್ ಕನ್ನಡ ಕೊಡುಗೆ ಇಷ್ಟೇ. ಭವ್ಯ ಅವ್ರಿಗೆ ಏನಾದ್ರು ವಿನ್ ಕೊಡಿಸಿದ್ರೆ ಹನುಮಂತ್ ಅವರು ಸೆಕೆಂಡ್ ಪ್ಲೇಸ್ಗೆ ಹಾಕ್ತಾರೆ, ತ್ರಿವಿಕ್ರಮ್ ಅವ್ರು ಏನಾದ್ರು ವಿನ್ ಪ್ಲೇಸ್ ಕೊಡಿಸಿದ್ರೆ ಹನುಮಂತ್ ಅವರು ಸೆಕೆಂಡ್ ಪ್ಲೇಸ್ಗೆ ಹಾಕ್ತಾರೆ. ಅಕಸ್ಮಾತ್ ಏನಾದ್ರು ಪ್ರಾಂಪ್ಟಾಗಿ ಮಾಡ್ತೀನಿ ಅಂತಂದ್ರೆ ಹನುಮಂತ್ ಅವರು ಪ್ಲೇಸ್ ಫಸ್ಟ್ ಪ್ಲೇಸ್ ಬರ್ತಾರೆ, ತ್ರಿವಿಕ್ರಮ್ ಇಲ್ಲ ಮಂಜು ಅವರು ಸೆಕೆಂಡಲ್ಲಿ ಬರ್ತಾರೆ, ಮೋಕ್ಷಿತ್ ಅವರು ಸೇರಿಸಿ ಯಾರು ಬೇಕಾದ್ರೂ ಆಗ್ಬೋದು. ಒಂದು ನ್ಯಾಯ ನೀತಿಲಿ ಮಾಡಿ ನಾಳೆ ತನಕ ಅಂತ ಹೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ರೆ, ಅಂದರೆ ಪ್ರೆಡಿಕ್ಷನ್ ವಿಡಿಯೋ ಇದು, ಇದನ್ನು ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಬಟ್ ನನ್ನ ಪ್ರೆಡಿಕ್ಷನ್ ನಿಮ್ಗೆ ಅರ್ಥ ಆಗಬೇಕು, ಯಾರು ಉತ್ತಮರು ಯಾರು ಕೊಡ್ಬೋದು. ಇರೋದ್ರಲ್ಲಿ ಎಲ್ಲ ಒಳ್ಳೆಯವರೇ, ಆಚೆಗೆ ಬಂದರೆ ಎಲ್ಲ ಒಳ್ಳೆಯವರೇ ಗುರು. ಆಟ ಅಂತ ಬಂದಾಗ ಎಲ್ಲ ಕೆಟ್ಟವ್ರು ಆಗೇ ಆಯ್ತಾರೆ, ಯಾರು ಏನು ಸಾಚಗಳಲ್ಲ, ನಾನು ಸಾಚ ಅಲ್ಲ ಅಂತ ಹೇಳ್ತಾ ಯಾರು ಬೇಕಾದ್ರೂ ವಿನ್ ಆಗ್ಬೋದು. ಬಟ್ ಗೆಲ್ಸಿದ್ರೆ ಒಳ್ಳೆಯವ್ರು ಗೆಲ್ಸಿ, ಬರೋಂಥವ್ರಿಗೆ ಉದಾಹರಣೆ ಆಗಲಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ಹನುಮಂತು ಅವ್ರ ಫ್ಯಾನ್ಸು, ಹಾಗೆ ಮಂಜಣ್ಣ ಅವ್ರ ಫ್ಯಾನ್ಸು, ತ್ರಿವಿಕ್ರಮ್ ಅವ್ರ ಫ್ಯಾನ್ಸು, ಮೋಕ್ಷಿತ್ ಅವ್ರ ಫ್ಯಾನ್ಸು, ರಜತ್ ಕಿಶನ್ ಅವ್ರ ಫ್ಯಾನ್ಸು, ಭವ್ಯ ಅವ್ರ ಫ್ಯಾನ್ಸು, ಯಾರು ಶತ್ರುನಲ್ಲ ಎಲ್ಲರ ಫ್ಯಾನ್ಸು ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಒಳ್ಳೇದು ಮಾಡಿದಾಗ ಒಳ್ಳೇದು ಅಂತ ಹೇಳ್ತೀನಿ, ಕೆಟ್ಟದ್ದು ಮಾಡಿದಾಗ ಕೆಟ್ಟದ್ದು ಅಂತ ಹೇಳ್ತೀನಿ. ಅಷ್ಟೇ ನನ್ನ ಕೆಲಸ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಸಿಗೋಣ, ಅಲ್ಲಿ ತನಕ ಎಲ್ಲರಿಗೂ ಟೇಕ್ ಕೇರ್, ಬೈ ಬಾಯ್.